ನಮಸ್ಕಾರ ವೀಕ್ಷಕರೇ, ನಮ್ಮ S L N news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು.
ಅದಕ್ಕೆ ಲೇಟಾಗಿ ಬಂದಿದೆ. ಸರಿಯಾಗಿ ತೆಗಿಯೋ.
ಒಂದು. ನಿಮ್ಮ ಅಮ್ಮ ಪಕ್ಕ ಆಂಟಿ ಕೂತಿದಾರಲ್ಲ, ಅವ್ರ ಫ್ರೆಂಡ್, ಅವ್ರಿಗೆ ಎಷ್ಟು ತಲೆ ಇದೆ? ಒಂದು. ಆ ಪಕ್ಕ ಒಂದು ಅಂಕಲ್ ಕೂತಿದಾರಲ್ಲ, ಅವ್ರಿಗೆ ಎಷ್ಟು ತಲೆ ಇದೆ?
ರಂಜಿಸಲು ಚಾಲೆಂಜ್ ಸ್ಟಾರ್ ದರ್ಶನ್ ಜೂನಿಯರ್ ಕಾಟೇರವರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಅದಕ್ಕೂ ನೋಡೋಣ ಅವ್ರ.
ಎಲ್ರಿಗೂ ನಮಸ್ಕಾರ. ಇವತ್ತು ರೇಣುಕಾ ಯಲ್ಲಮ್ಮ ದೇವಿ ಕರಗ ಮಹೋತ್ಸವದ ಪ್ರಯುಕ್ತ ಇವತ್ತು ಕುರುಬರಪೇಟೆ ಹಾಗೂ
ಅಲ್ಲಿ ಏನೂ ಆಗಿಲ್ಲ, ದಯವಿಟ್ಟು ಕುತ್ಕೊಳ್ಳಿ.
ಸಿದ್ದರಾಮ ಯುವಕರ ಸಂಘದಿಂದ ಇವತ್ತು
ದಯವಿಟ್ಟು ಕುತ್ಕೊಳ್ಬೇಕಂತ ಮನವಿಯಲ್ಲಿ ನಿಂತಿರ್ತಕ್ಕಂಥ ಎಲ್ಲ ಮಹಿಳೆಯರು ಕುತ್ಕೊಳ್ಬೇಕು. ಜಾಗ ಬಿಟ್ಟರೆ ತಿರ್ಗಿ ಜಾಗ ಸಿಕ್ಕಲ್ಲ.
ಬಹಳ ಅದ್ದೂರಿಯಾಗಿ ಒಂದು ಊರಲ್ಲಿ ಶಿಡ್ಲಘಟ್ಟ
ಓಕೆನಾ? ಜಾಗ ಬಿಟ್ಟರೆ ಜಾಗ ಸಿಕ್ಕಲ್ಲ. ಜಾಗ ಬೇಡ ಅಂದ್ರೆ ಎದ್ದೇಳ್ರಿ.
ಯಲ್ಲಮ್ಮ ದೇವಿ ಈ ಎಲ್ಲ ಯಾರು ಎಲ್ಲ ಯುವ ಸೇರ್ಕೊಂಡು ಯುವಕರು ಎಲ್ಲರೂ ಯುವಕರ ಸಂಘದಿಂದ ಮಾಡ್ತಿದ್ದಾರೆ. ಅವ್ರಿಗೆ ಮತ್ತಷ್ಟು
ಅಮುಕ ಡಮುಕ ಡಮುಕ ಡಮುಕ.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಎಲ್ಲ ಜನತೆಗೂ ಆ ತಾಯಿ ಒಳ್ಳೆ ದಿನಗಳೆಲ್ಲ ಒಳ್ಳೆಯ ದಿನಗಳ ಕಾರ್ಯಗಳು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ
ಎಷ್ಟು ಜನ ನೋಡಿದ್ರ ಆ ಹುಡುಗನ್ನ? ರೀಲ್ಸ್ ಎಷ್ಟು ಜನ ನೋಡ್ತೀರಾ ಅಂತೇನೋ ಅಂತಾನಲ್ಲ. ಸಡನ್ ಆಗಿ ವೇದಿಕೆಗೆ ಆ ಹುಡುಗ ಬಂದ್ರೆ ಏನಂತೀರಾ?
ಕೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ, ಧನ್ಯವಾದಗಳು.
ಇತ್ತೀಚೆಗೆ ಯಶಸ್ವಿಯನ್ನ ಕಾಣ್ತಾ ಇರ್ತಕ್ಕಂಥ ಒಬ್ಬ ರೀಲ್ಸಿನ ಯೂಟ್ಯೂಬಿನ ಪ್ರತಿಭೆ ತಮ್ಮನ್ನೆಲ್ಲ ರಂಜಿಸಲಿಕ್ಕೆ ಒಂದು ಡೈಲಾಗ್ ಹೊಡೆಯಲಿಕ್ಕೆ ಬೆಂಗಳೂರಿಂದ ಈ ದಿನ ನಮ್ಮ ಶಿಡ್ಲಘಟ್ಟಕ್ಕೆ ಆಗಮಿಸಿದ್ದಾರೆ.
ನಮಸ್ಕಾರ. ರೇಣುಕಾ ಯಲ್ಲಮ್ಮ ಭಕ್ತಾದಿಗಳು ಬಹಳ ಕರ್ಗ ಒಳ್ಳೆ ಮಳೆ, ಬೆಳೆ, ಆಯುಷ್, ಆರೋಗ್ಯ ಎಲ್ಲವನ್ನ ಎಲ್ಲರಿಗೂ ಸುಖದ ಮಳೆ.
ಈಗ ನೋಡ್ರಿ, ಅವನೇ ಹೇಳ್ತಾನೆ.
ನಮಸ್ಕಾರ.
ಧನ್ಯವಾದಗಳು.
ನಮಸ್ಕಾರ ಶಿಡ್ಲಘಟ್ಟ.
ಎಲ್ಲ ಶಿಡ್ಲಘಟ್ಟ ಜನತೆಗೆ ರೇಣುಕಾ ಯಲ್ಲಮ್ಮ ದೇವಿ ಕರಗ ಮಹೋತ್ಸವದ ಶುಭಾಶಯಗಳು. ರೇಣುಕಾ ಯಲ್ಲಮ್ಮ ದೇವಿ ಎಲ್ರಿಗೂ ಸಹ ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಎಲ್ರಿಗೂ ಒಳ್ಳೇದು ಮಾಡಲಿ. ಇದೊಂದು ಹಬ್ಬ, ಎಲ್ಲರ ಹಬ್ಬ ಇದು. ಆ ಕಾರಣಕ್ಕೆ ಏನು ಈ ಶಿಡ್ಲಘಟ್ಟ ಜನತೆ ಎಲ್ಲರೂ ಒಂದು ಆಶಯ, ಎಲ್ರಿಗೂ ಸಹ ಸುಖ, ಶಾಂತಿ, ನೆಮ್ಮದಿ ಸಿಗಲಿ ಅಂತ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಬಯಸ್ತಾ ಇದ್ದೀನಿ.